Nineteen ninety cinema ಇಪ್ಪತ್ತೆಂಟಕ್ಕೆ ರಿಲೀಸ್ ಆಗ್ತಾ ಇದೆ. ಸೊ ನಾವು ಈ ಸಿನಿಮಾನ ನೋಡಿ ಹೊರಗೆ ಬರುವಂಥ ಸಂದರ್ಭದಲ್ಲಿ ಯಾವ ಹ್ಯಾಂಗ್ ಓವರ್ ಮೂಲಕ ಹೊರಗೆ ಬರ್ತೀವಿ? ಬಂದ ಮೇಲೆ ನಮ್ಮನ್ನು ಏನಾದರೂ ಕಾಡುತ್ತಾ ಸಿನಿಮಾ ಅಂತ ಹೇಳಿ, ಹೊರಗೆ ಬಂದ ಮೇಲೆ ಛೇ ಹಿಂಗಾಗಬಾರ್ದಿತ್ತು, ಹಿಂಗಿರಬೇಕಿತ್ತು ಅನ್ನೋ ಥರ ಕಾಡುತ್ತಾ ಅಂತ. ಯಾವತ್ತೂ ಸಿನಿಮಾ ಅನ್ನೋದು ಕಾಡಬೇಕಂತೆ, ಹ್ಯಾಂಗ್ ಓವರ್ ಇರಬೇಕಂತೆ ಒಂದಷ್ಟು ದಿನಗಳ ಕಾಲ. ಆ ಥರದ್ದು ಏನಾದರೂ ನಡೀಬಹುದಾ ಅಂತ ಹೇಳಿ.
ಹಂಡ್ರೆಡ್ ಪರ್ಸೆಂಟ್ ನೀವು ಕ್ಲೈಮ್ಯಾಕ್ಸ್ ನೋಡ್ಕೊಂಡು ಆಚೆ ಬಂದರೆ ಇದು ಯಾರೇ ಆಗಲಿ, ಅವರು ಯಾವ ಟೈಮಲ್ಲಿ ಯಾ ಇವಾಗ ಟೂ ಕೆ ಕಿಡ್ಸ್ ಎಲ್ಲರೂ ಯಾವ ಜನ್ರೇಷನ್ ಆಗಲಿ ಅವ್ರಿಗೆ ಇಂಪ್ಯಾಕ್ಟ್ ಆಗೇ ಆಗುತ್ತೆ. ಅದು ಈ ಸಿನಿಮಾ ನಿಮ್ಮ ಜೊತೆ ನಿಮ್ಮ ಮನೆಗೆ ಬರುತ್ತೆ.
ಎರಡು ಮೂರು ಲ್ಯಾಂಗ್ವೇಜ್ಗಳಲ್ಲೂ ಕೂಡ ರಿಲೀಸ್ ಆಗ್ತಾ ಇರೋದು, ಅಲ್ಲೆಲ್ಲ ಪ್ರಮೋಷನ್ ಹೇಗಿದೆ? ಈಗ ಸಿನಿಮಾ ಪ್ರಮೋಷನ್ ತುಂಬ ಇಂಪಾರ್ಟೆಂಟ್, ನಿಮ್ಗೆ ಗೊತ್ತೇ ಇದೆ. ಜನ ಥಿಯೇಟ್ರ್ ಕರ್ಕೊಂಬರೋದೇ ದೊಡ್ಡ ಒಂಥರ ಸವಾಲಾಗ್ಬಿಟ್ಟಿದೆ. ಅದರಲ್ಲೂ ಹೊಸಬ್ರು ಅಂತ ಬಂದಾಗ ಇನ್ನೂ ಜಾಸ್ತಿ ಎಫರ್ಟ್ ಹಾಕಬೇಕಾಗುತ್ತೆ. ಈ ಸಿಚುವೇಶನ್ ಹೇಗಿದೆ ಅಂತ ನಿಮ್ಗೆ ಗೊತ್ತೇ ಇದೆ. ಯಾವೆಲ್ಲ ರೀತಿಯಲ್ಲಿ ಪ್ರಮೋಷನ್ ಮಾಡಬೇಕು ಅಂದ್ಕೊಂಡಿದ್ದೀರಾ? ಹೇಗೆ ಜನರನ್ನು ಕರ್ಕೊಂಬಂದು ಥಿಯೇಟ್ರಲ್ಲಿ ಕೂರಿಸ್ಬೇಕು ಅಂದ್ಕೊಂಡಿದ್ದೀರಾ?
ನಮ್ಮ ಡೈರೆಕ್ಟರ್ದು ಎಲ್ಲ ಪ್ರಮೋಷನ್ನು ಎಲ್ಲ ಐಡಿಯಾ ನಮ್ಮ ಡೈರೆಕ್ಟರ್ ಅವ್ರದ್ದೇ. ಇವಾಗ ಆನ್ಲೈನ್ ಪ್ರಮೋಷನ್ ತುಂಬ ಚೆನ್ನಾಗಿ ಮಾಡ್ತಿದ್ವಿ. ಫಸ್ಟು ನಾವು ಸಿನಿಮಾ ಮುಗಿಸ್ಕೊಂಡ್ಮೇಲೆ ನಮ್ಮ ಫ್ರೆಂಡ್ ಸರ್ಕಲಲ್ಲೇ ತೋರಿಸ್ತಾ ಇದ್ವಿ ಸಿನಿಮಾನೆಲ್ಲ. ಹೇಗಿದೆ ಅಂದರೆ ಮಗ ಸೂಪರಾಗಿದೆ ಅಂತ ಹೇಳ್ತಾಯಿದ್ರು. ಫ್ರೆಂಡ್ಸ್ ಅಲ್ವಾ ಅವ್ರು, ನಮ್ಮ ನಮ್ಮನ್ನು ಚೆನ್ನಾಗೇ ಇದೆ ಅಂತ ಹೇಳ್ತಾರೆ ಅಂತ ನಮಗೊಂದು ಡೌಟು, ಹೆಂಗಿದೆ ಅಂತ ಒಂದು ವ್ಯಾಲಿಡೇಷನೇ ಆಗಿಲ್ಲ. ಫಸ್ಟ್ ನಾವು ತೊಗೊಂಡೋದ್ದು ಶಿವರಾಜ್ ಕುಮಾರ್ ಸರ್ ಹತ್ರ ಒಂದಷ್ಟು ಫುಟೇಜ್, ಒಂದು ಫಿಫ್ಟೀನ್ ಮಿನಿಟ್ಸ್ ಫುಟೇಜ್ ತೊಗೊಂಡೋಗಿ ತೋರಿಸ್ದೆ. ಅವರು ಏನು ಹೆಸಿಟೇಷನ್ನೇ ಮಾಡಿಲ್ಲ, ಫೋಕಸ್ಡಾಗಿ ನೋಡಿದ್ರು. ನೋಡ್ಬಿಟ್ಟು ಚೆನ್ನಾಗಿ ಕಾಣ್ತೀಯೋ, ಚೆನ್ನಾಗಿ ಬಂದಿದೆ, ಸಮಥಿಂಗ್ ನ್ಯೂ ಅಂತ ಫಸ್ಟ್ ಕಾಮೆಂಟ್ ಅವ್ರು ಕೊಟ್ಟರು. ಅಲ್ಲಿಂದ ಉಪ್ಪಿ ಸರ್ ಹತ್ರ ಹೋದ್ವಿ. ಅವರು ಎಲ್ಲರನ್ನೂ ಡೀಟೇಲಾಗಿ ಡೈರೆಕ್ಷನು, ಸಿನಿಮಾಟೋಗ್ರಫಿ, ಮ್ಯೂಸಿಕ್ಕು, ನನ್ನ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಬ್ಲೆಸ್ ಮಾಡಿದ್ರು. ಅಲ್ಲಿಂದ ನಾವು ನೈನ್ಟೀನ್ ನೈಂಟೀಸ್ ಅಂತ ಒಂದು ಟೈಟಲ್ ಫಿಕ್ಸ್ ಮಾಡಿದ್ವಿ. ನೈನ್ಟೀನ್ ನೈಂಟೀಸ್ ಯಾಕಂದರೆ ನಾನು ಫಸ್ಟ್ ಹೇಳಿದ್ನಲ್ಲ, ಎಲ್ಲ ಲ್ಯಾಂಗ್ವೇಜಸಲ್ಲೂ ರೀಚ್ ಆಗಬೇಕು ಅಂತ. ತೆಲುಗು, ತಮಿಳ್, ಮಲಯಾಳಂ, ಹಿಂದಿ, ನಮ್ಮದು kannada, ಐದು ಭಾಷೆಯಲ್ಲಿ ಮಾಡ್ತಿದ್ದೀವಿ. ತೆಲುಗು, ತಮಿಳು, kannada ನಾನೇ ಡಬ್ ಮಾಡಿದ್ದೀನಿ ಫುಲ್ಲಾಗಿ. ಅಲ್ಲೋಗಿ ಅಲ್ಲಿ ಟೂ ಮಂತ್ಸ್ ಉಳ್ಕೊಂಡು ಅಲ್ಲಿ ಡಬ್ ಮಾಡಿದ್ದೀನಿ. ಅಲ್ಲಿ ಡಬ್ಬಿಂಗ್ ಮಾಡೋ ಕಡೆನೇ ಬಂದು ನೋಡಿದವರೆಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ನೀವು ಚೆನ್ನಾಗಿ ಪ್ರಮೋಟ್ ಮಾಡಿ ಇಲ್ಲೆಲ್ಲ ಅಂತ ಹೇಳಿದರು. ಫಸ್ಟ್ ಕನ್ನಡದಲ್ಲಿ ಬರ್ತಿದ್ದೀವಿ, ಇಲ್ಲಾದಮೇಲೆ ಒಂದು ಟೆನ್ ಡೇಸ್ ಬಿಟ್ಕೊಂಡು ಅಲ್ಲೆಲ್ಲ ರಿಲೀಸ್ ಮಾಡೋಣ ಅಂತ.
ಓಕೆ, ಎಸ್, ಒಳ್ಳೇದಾಗಲಿ ನಿಮಗೆ. ಸಿನಿಮಾ ನಾವು ಕೂಡ ನೋಡ್ತೀವಿ, ನೋಡಿದ್ಮೇಲೆ ಮತ್ತೊಂದಷ್ಟು ವಿಚಾರಗಳನ್ನು ಮಾತಾಡೋಣ. Thank you so much and all the best. ಜನರನ್ನು ಕರೆದು ಬಿಡಿ, ಥಿಯೇಟ್ರಿಗೆ ಬನ್ನಿ, ಥಿಯೇಟ್ರಲ್ಲೇ ಸಿನಿಮಾ ನೋಡಿ ಅಂತ finally.
Thank you so much madam, thank you. ಇದು ಥಿಯೇಟ್ರಲ್ಲಿ ನೋಡಬೇಕಾಗಿರೋ ಸಿನಿಮಾ, ಹಂಡ್ರೆಡ್ ಪರ್ಸೆಂಟ್ ಥಿಯೇಟ್ರಲ್ಲೇ ನೋಡಬೇಕಾಗಿರೋ ಸಿನಿಮಾ. ಯಾಕಂದರೆ ಇದು ಒಂದು ವಿಜುವಲ್ ಇಂಪ್ಯಾಕ್ಟ್ ಇರುತ್ತೆ ಇದು. ಇದರಲ್ಲಿ ಒಂದು ನೇಚರ್ನ ಇಟ್ಕೊಂಡು ಯಾ ಲೊಕೇಶನ್ ಯಾವುದು ಚೀಟ್ ಮಾಡದೆ ಅದೇ ಲೊಕೇಶನ್ಗೆ ಹೋಗಿ ಮಾಡಿದ್ದೀವಿ. ನೇಚರ್ ಜೊತೆನೇ ಬ್ಲೆಂಡಾಗಿ ನರೇಟ್ ಮಾಡೋ ಒಂದು ಲವ್ ಸ್ಟೋರಿ ಇದು. ಖಂಡಿತ ಇದು ನಿಮ್ಗೆ ಕ್ಯಾರಿ ಆಗುತ್ತೆ. ಥಿಯೇಟ್ರಲ್ಲಿ ಬಂದು ನೋಡಿ. ಇಲ್ಲಿ ಕ್ಲೈಮ್ಯಾಕ್ಸ್ ಮುಗಿಸ್ಕೊಂಡು ನೀವು ಹೋಗ್ಬೇಕಾದ್ರೆ ಇದು ಯಾರೇ ಆಗಲಿ, ಯಾವ ಜನ್ರೇಷನ್ ಆಗಲಿ ನಿಮ್ಮನ್ನ ಇಂಪ್ಯಾಕ್ಟ್ ಮಾಡೇ ಮಾಡುತ್ತೆ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.